ಏನಪ್ಪ, ಸ್ವಲ್ಪ ಸೀರೆಗಳು ತೋರ್ಸಪ್ಪ.
ಹಾಂ, ಬನ್ನಿ ಅಮ್ಮ, ಅದಕ್ಕೇನಂತೆ. ನೋಡಿ, ಯಾವ್ದು ಬೇಕು ನೋಡಿ, ಸೆಲೆಕ್ಟ್ ಮಾಡಿ. ನಾವಿರೋದೇ ತೋರ್ಸಕ್ಕಲ್ವಾ? ನೋಡಿ, ಇದು ನೋಡಿ ರೆಡ್ಡು, ಅದು ನೋಡಿ ಪಿಂಕು. ಯಾವ್ದು ಬೇಕು, ಯಾವ ಥರ ಇರಲಿ, ಯಾವ ರೇಂಜಲ್ಲಿ ಇರಲಿ?
ಹಾಂ, ನೀವು ತೋರಿಸ್ತಾ ಇದ್ದೀರಲ್ಲ ಕೈಯಲ್ಲಿ ಇಟ್ಕೊಂಡು, ಅದೆಷ್ಟಪ್ಪ?
ಇದಮ್ಮ, ಇದು ನಿಮಗೆ 2000 ಆಗುತ್ತೆ. ಹೆವಿ ವರ್ಕ್ ಇದೆ, ಡಿಸೈನ್ ಇದೆ, ನೋಡಿ ಬೇಕಾದರೆ. ತುಂಬ ಸೀರೆ ಫುಲ್ಲು ಇದೆ, ಇದೇ ರೀತಿ ಇರುತ್ತೆ ನೋಡಿ.
ಏನು, 2000ನಾ? ಏನಪ್ಪ ಅಷ್ಟೊಂದು ಹೇಳ್ತೀಯಾ? ಈ ಥರ ಎಲ್ಲ ಹೇಳಿದ್ರೆ ಹೇಗೆ ತಗೊಳಕ್ಕಾಗುತ್ತೆ?
ಅಯ್ಯೋ, ನಾನೇನು ಜಾಸ್ತಿ ಹೇಳ್ತಿಲ್ಲಮ್ಮ, ಅದ್ರ ಬೆಲೆ ಹೇಳ್ತಿದ್ದೀನಷ್ಟೇ. ವರ್ಕ್ ಇದೆ ನೋಡಿ, ನೀವೇ ನೋಡಿ ಎಷ್ಟು ಗ್ರ್ಯಾಂಡ್ ವರ್ಕ್ ಇದೆ ಅಂತ.
ಏನೋ ಎಲ್ಲ ಹಾಗೆ ಹೇಳ್ತೀರಪ್ಪ.
ನಿಮಗೆ ಯಾವ ರೇಂಜಲ್ಲಿ ಬೇಕು ಅಂತ ಹೇಳಿ, ನಾನು ಆ ರೇಂಜ್ಗೆ ಸೀರೆಗಳು ತೆಗಿತೀನಿ.
ನೋಡಪ್ಪ, ನೀನು ನಾನು ಹೇಳೋ ರಂಜಲ್ಲಿ ನೀನು ಕೊಡೋದೇನು ಬೇಡ. ನನಗಿಷ್ಟ ಆಗಿದ್ದ ಸೀರೆ ನಾನು ತಗೋತೀನಿ, ನೀನು ಅದ್ರ ರೇಟ್ ಹೇಳು, ಅಷ್ಟೇ ಸಾಕು.
ಸರಿಮ್ಮ, ಆಯಿತು. ನೋಡಿ, ಯಾವ್ದು ಬೇಕು ನೋಡಿ.
ಇದೆಷ್ಟಿದು ಪಿಂಕ್ದು?
ಅದು ನಿಮಗೆ 1500 ಆಗುತ್ತಮ್ಮ.
ಏನಪ್ಪ, ತೋರ್ಸೋದೆಲ್ಲ ಸಾವಿರದ ಮೇಲೆ ಹೇಳ್ತೀಯಾ? ಸ್ವಲ್ಪ ಇಳಿ ಕೆಳಕ್ಕೆ.
ಅಲ್ಲಮ್ಮ, ನೀವು ನೋಡ್ತಾ ಇರೋದೆಲ್ಲ ಒಳ್ಳೊಳ್ಳೆ ಡಿಸೈನ್ ಸ್ಯಾರೀಸು, ಎಲ್ಲ ಸ್ವಲ್ಪ ರೇಟ್ ಜಾಸ್ತಿನೇ ಅಮ್ಮ.
ಹಂಗಾದ್ರೆ ಬೇಡ ಬಿಡು, ನಾವು ಬೇರೆ ಅಂಗಡಿಗೆ ಹೋಗ್ತೀವಿ.
ಅಯ್ಯೋ, ಕುತ್ಕೊಳ್ಳಿ, ನೋಡಿ, ವ್ಯಾಪಾರ ಮಾಡಿ, ಏನೋ ಹೆಚ್ಚು ಕಮ್ಮಿ ಮಾಡಿಕೊಡೋಣ. ಅದಕ್ಕ್ಯಾಕೆ ಇಷ್ಟು ಕೋಪ ಮಾಡ್ಕೊಂಡು ಹೋಗ್ತೀರಾ?
ಮತ್ತೆ ನೀನು ರೇಟ್ ಹೇಳೋದು ನೋಡಿದ್ರೆ ನಾವು ಹೆಂಗಪ್ಪ ಕೇಳೋದು? ಏನು, ಅದಕ್ಕೂ ಒಂದು ಸ್ವಲ್ಪ ನೋಡ್ಕೊಂಡು ಮಾಡ್ಕೊಂಡು ಹೇಳ್ಬೇಕು. ನೀನು ಅಷ್ಟೊಂದು ಹೇಳ್ಬಿಟ್ರೆ ನಾವು ಎಷ್ಟು ಅಂತ ಕೇಳೋಕ್ಕಾಯ್ತೈತೆ ಹೇಳು?
ಅಲ್ಲಮ್ಮ, ಒಳ್ಳೊಳ್ಳೆ ಡಿಸೈನ್ ಸೀರೆಗಳನ್ನ ನೋಡಿಬಿಟ್ಟು ರೇಟ್ ಕಡಿಮೆ ಮಾಡು ಅಂದರೆ ಹೇಗಾಗುತ್ತೆ ಹೇಳಿ? ಸರಿ, ಕುತ್ಕೊಳ್ಳಿ, ನಿಮ್ಗೆ ಯಾವ್ದು ನೋಡಿ ಇಷ್ಟ ಬಂದಿದ್ದು ನೋಡಿ, ನೋಡೋಣ, ಮಾಡಿಕೊಡೋಣ, ಅದಕ್ಕೇನಂತೆ.
ಅಯ್ಯೋ, ಇಲ್ಲಿ ಯಾಕೋ ನನಗೆ ಯಾವ ಸೀರೆನೂ ಹಿಡಿಸ್ತಿಲ್ಲ. ಕ್ವಾಲಿಟಿ ನೋಡಿದ್ರೆ ಹಿಂಗಿದೆ, ಡಿಸೈನ್ ಏನೋ ಪರವಾಗಿಲ್ಲ ಅನ್ಸಿದ್ರೆ, ಆದ್ರೂ ಇವನು ಎಷ್ಟೊಂದು ರೇಟ್ ಹೇಳ್ತಾನೆ. ಬೇರೆ ಅಂಗಡಿಗಾದರೂ ಹೋಗೋಣ.
ಯಾಕಮ್ಮ ಸುಮ್ಮನಾಗ್ಬಿಟ್ರಿ? ಬೇರೆ ಯಾವುದಾದ್ರೂ ತೋರಿಸ್ಲಾ?
ಇಲ್ಲಪ್ಪ, ಅದು ನಮ್ಮ ಅತ್ತೆಯವರು ಬರಬೇಕು ಅಂತಿದ್ರು. ಇಲ್ಲೇ ಆಚೆ ಅಂಗಡಿ ಹತ್ರ ಇರ್ತೀನಿ ಬಾ ಅಂತಂದಿದ್ರು. ಅದಕ್ಕೆ ಅವ್ರನ್ನೂ ಹೋಗಿ ಕರ್ಕೊಬಂದ್ಬಿಡ್ತೀನಿ ನೀರು.
ಅಯ್ಯೋ, ಬರ್ತಾ ತಗೊಳ್ಳಿ, ನೋಡ್ತಾ ಇರಿ ನೀವು ಸೀರೆನ.
ಇಲ್ಲಪ್ಪ, ಸೀರೆ ಅವ್ರಿಗೇನೆ, ಅವರೇ ಬಂದು ಸೆಲೆಕ್ಟ್ ಮಾಡ್ತಾರೆ. ನಾನು ಹಿಂಗೋಗಿ ಕರ್ಕೊಬಂದ್ಬಿಡ್ತೀನಿ ತಡಿ. ನಡಿ ನಡಿ, ಹೋಗೋಣ, ಬೇರೆ ಅಂಗಡಿಗೆ ಹೋಗೋಣ. ಇಲ್ಲಿ ಯಾಕೋ ನನಗೆ ಹಿಡಿಸ್ತಾ ಇಲ್ಲ.
ಅಯ್ಯೋ, ಇವ್ರದೆಲ್ಲ ಇದೇ ಗೋಳು. ಸುಮ್ಮನೆ ಬರ್ತಾರೆ, ತೆಗಿಸ್ತಾರೆ, ನೋಡ್ತಾರೆ, ಹೋಗ್ತಾರೆ, ತಗೊಳ್ಳಲ್ಲ ಮಾಡಲ್ಲ. ಅದು ನೆಪ ಇಕ್ಕೊಂಡು ಅವ್ರು ಬರ್ತಾರೆ, ಇವ್ರನ್ನ ಕರ್ಕೊಂಬರ್ತೀವಿ ಅಂತ ಹೋಗ್ತಾರೆ. ಎಲ್ಲಿ ಬರ್ತಾರೆ? ತಗೊಳ್ಳೋ ಆಗಿದ್ದಿದ್ರೆ ಇಲ್ಲೇ ಇದ್ದು ನೋಡಿ ತಗೊಳ್ಳೋರು. ಯಾಕೋ ಅಂಗಡಿ ವ್ಯಾಪಾರನೇ ಆಗ್ತಾಯಿಲ್ಲ, ಛೇ. ಹಾಯ್ ಹರ್ಷ. ಓ ಕಾರ್ತಿಕ್, ಬಾರೋ, ಬಾ, ಕೂತ್ಕೋ ಬಾ. ಹೇಗಿದ್ಯೋ ಕಾರ್ತಿಕ್? ಯಾಕೋ ಅಪರೂಪ ಆಗ್ಬಿಟ್ಟೆ, ಈ ನಡುವೆ ಬರ್ತಾನೆ ಇಲ್ಲ ಅಂಗಡಿ ಹತ್ರ. ಹ್ಞೂ ಕಣೋ ಹರ್ಷ, ಅದು ನಮ್ಮ ಅತ್ತೆ ಮನೆ ಹತ್ರ ಹೋಗಿದ್ವಿ, ನಮ್ಮ ಮಿಸ್ಸಸ್ನ ಕರ್ಕೊಂಡು. ಅಲ್ಲೇ ಒಂದು ವಾರ ಇದ್ಬಿಟ್ಟೆ ಕಣೋ, ಬರೋಕ್ಕಾಗಲಿಲ್ಲ.
ಓ ಹೌದೇನೋ, ಅದಕ್ಕೆ ಈ ಕಡೆ ಪತ್ತೆನೇ ಇಲ್ಲ. ಏನಪ್ಪ ಸಮಾಚಾರ, ಮಾವನ ಮನೆಗೆ ವಾರಗಟ್ಟಲೆ ಹೋಗ್ಬಿಟ್ಟಿದ್ಯಾ? ಹೀಗೆ ಕಣೋ, ನಮ್ಮ ಮಾವವ್ರದ್ದು ಗೃಹ ಪ್ರವೇಶ ಇತ್ತು, ಹೊಸ ಮನೆ ತೊಗೊಂಡ್ರು, ಅದಕ್ಕೆ ಹೋಗಿದ್ವಿ. ಪರವಾಗಿಲ್ಲ ಕಣೋ ನಿಮ್ಮ ಮಾವನವರು. ಹ್ಞೂ ಕಣೋ, ಅವರು ಸ್ವಲ್ಪ ರಿಚಾಗೇ ಇದ್ದಾರೆ, ನಿಮಗೂ ಗೊತ್ತಲ್ಲ. ಮತ್ತು ಇವಾಗ ತೊಗೊಂಡಿದ್ದ ಮನೆಯೂ ಕೂಡ ನನ್ನ ಹೆಂಡತಿ ಹೆಸ್ರಿಗೇನೆ ಮಾಡಿದ್ರು. ಓ ಹೌದೇನೋ, ಕಂಗ್ರಾಟ್ಸ್ ಮಗ, ಹೆಂಗೋ ಅತ್ತೆ ಮನೆ ಕಡೆಯಿಂದ ಮನೆಯೂ ಸಿಕ್ತು ಬಿಡು. ಓನಪ್ಪ, ಮನೆ ಏನೋ ಸಿಕ್ತು, ಆದರೆ ಮನ್ಸಿಗೆ ನೆಮ್ಮದಿ ಇರಬೇಕಲ್ಲ. ಯಾಕೋ ಹೀಗೆ ಹೇಳ್ತೀಯಾ? ಮತ್ತಿನ್ನೇನೋ, ನನ್ನ ಹೆಂಡ್ತಿ ಅವ್ರ ತವ್ರ ಮನೆ ಸಪೋರ್ಟ್ ಇದೆ ಅಂತ ಎಷ್ಟು ಮೆರಿತಾಳೆ ಗೊತ್ತಾ? ಅವಳು ಹೇಳಿದ್ದೇ ನಡಿಬೇಕು. ಇವ್ರುಗಳು ಆ ತವ್ರ ಮನೆಯಿಂದ ತರೋ ದುಡ್ಡು ಸಾಕು, ನಮಗೆ ಕೊಡೋ ಹಿಂಸೆನೂ ಸಾಕು. ಯಾಕೋ? ಇನ್ನೇನೋ ಹರ್ಷ, ಅತ್ತೆ ಸೊಸೆ ಜಗಳ ನಮ್ಮನೇಲಿ ಯಾವಾಗಲೂ. ಈಗ ಬೇರೆ ಒಂದು ವಾರ ಹೋಗ್ಬಿಟ್ಟಿದ್ವಾ, ಬಂದ ತಕ್ಷಣ ನಮ್ಮ ಅಮ್ಮಂದು ಬೇಡ ರಗಳೆ, ವಾರಗಟ್ಟಲೆ ಹೋಗಿ ಕುತ್ಕೋತೀರಾ, ವಾರಗಟ್ಟಲೆ ಹೋಗಿ ಕುತ್ಕೋತೀರಾ ಅಂತ. ನಾವೇನು ಸುಮ್ಮ ಸುಮ್ಮನೆ ಹೋಗಿದ್ವಾ ಅಂತ ಇವಳು. ನಮ್ಮಪ್ಪ ಅವ್ರು ನನ್ನ ಹೆಸ್ರಿಗೆ ಜಾಗ ಕೊಡಿಸಿದ್ರು, ಮನೆ ಕೊಡಿಸಿದ್ರು, ಅದಕ್ಕೆ ಹೋಗಿ ಕೂತ್ಕೊಂಡ್ವಿ ಅಂತ ನನ್ನ ಹೆಂಡ್ತಿ. ಇವರಿಬ್ಬರ ಮಧ್ಯೆ ನಾನು ಸಿಗಾಕೊಂಡು ಬೇಡ ನನ್ನ ಕತೆ. ಇವರಿಬ್ಬರು ಜಗಳ ನಿಲ್ಲಿಸಿ ಏನಾದರೂ ಮಾಡ್ಕೊ ಹೋಗ್ರಿ ಕೊನೆಗೆ ಅಂದು ನಿನ್ನ ಹತ್ರ ಮಾತಾಡೋಕ್ಕೆ ಬಂದೆ. ನಿನ್ನ ಹತ್ರ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರೆ ನನ್ನ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. <laughs> ಹೌದೇನೋ, ಹೋಗ್ಲಿ ಬಿಡು, ಏನು ಟೆನ್ಷನ್ ಮಾಡ್ಕೋಬೇಡ, ಸರೋಗ್ತಾರೆ ಬಿಡು. ಮತ್ತೆ ಇನ್ನೇನೋ, ಯಾಕೋ ಡಲ್ಲಾಗಿದ್ದೆ ನಾನು ಬಂದಾಗ? ಅದೇ ಕಣೋ, ಸರಿಯಾಗಿ ವ್ಯಾಪಾರ ಇಲ್ಲ, ಬರ್ತಾರೆ ನೋಡ್ತಾರೆ ಎಲ್ಲ ತೆಗಿಸ್ತಾರೆ, ತೊಗೊಳ್ಳಲ್ಲ, ಹಾಗೆ ಹೋಗ್ತಾರೆ, ಅದೇ ಬೇಜಾರು. ಅಯ್ಯೋ ವ್ಯಾಪಾರ ಅಂದರೆ ಹಂಗೆ ಅಲ್ವೇನೋ, ನಮ್ಮ ಅಂಗಡೀಲೂ ಅಷ್ಟೇ ಅಷ್ಟಕ್ಕಷ್ಟೇ ಅಂತೆ ಅಪ್ಪಾಜಿ ಹೇಳ್ತಾಯಿದ್ರು ನಮ್ಮಪ್ಪನೂ. ನಿಮ್ಮದಾದ್ರೂ ಪರವಾಗಿಲ್ಲ ಕಣೋ, ನಮ್ಮದಂತೂ ಫುಲ್ ಡಲ್ಲು. ಸರೋಗುತ್ತೆ ಬಿಡು ಮಗ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ವ್ಯಾಪಾರ ದಿನ ಒಂದೊಂದು ಥರ ಇರುತ್ತೆ. ಏನು ಸರಗುತ್ತೋ ಏನೋ ಕಣೋ, ಈ ತಲೆನೋವುಗಳ ಮಧ್ಯ ನನಗೆ ಮದುವೆ ಬೇರೆ ಮಾಡ್ತಾಯಿದ್ದಾರೆ. ಏನು ಮದುವೆನಾ? ಮದುವೆ ಸೆಟ್ ಆಯ್ತೇನೋ? ಏನೋ ಹೇಳ್ತಿದ್ಯಾ? ಅಲ್ಲ ಕಣೋ, ಒಂದು ವಾರ ನಾನು ಇಳ್ದಿದ್ದಕ್ಕೆ ಅಣ್ಣವ್ರಾಗಲೇ ಮದುವೆವರೆಗೂ ಹೋಗ್ಬಿಟ್ಟಿದ್ದೀರಾ? ಅಯ್ಯೋ ಹ್ಞೂ ಕಣೋ, ನಾನು ಎಷ್ಟು ಬೇಡ ಬೇಡ ಅಂತ ಹೇಳ್ತಾನೆ ಇದ್ದೆ, ಆದರೆ ಅಪ್ಪ ಅಮ್ಮ ಕೇಳಿಲ್ಲ. ಈ ಸರಿ ತುಂಬ ಪಟ್ಟಿಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ, ಮದುವೆ ಆಗಲೇಬೇಕು ಅಂತ. ಏನು ಮಾಡಲಿ, ನಾನು ಒಪ್ಕೊಂಡೆ. ಅದಕ್ಕೆ ಯಾಕೋ ಇಷ್ಟು ಡಲ್ಲಾಗಿದ್ಯಾ? ಚಿಯರಪ್ಪ, ಮದುವೆ ಆಗ್ತಾಯಿದ್ಯಾ, ಎಷ್ಟು ಖುಷಿ ಖುಷಿಯಾಗಿರಬೇಕು. ಏನು ಖುಷಿನೋ ಏನೋ ಹೋಗೋ. ಯಾಕೋ ಹುಡುಗಿ ನೋಡೋಕೆ ಚೆನ್ನಾಗಿಲ್ವಾ? ಚೆನ್ನಾಗಿಲ್ಲ ಅಂತ ಎಲ್ಲ ಹೇಳೋಕ್ಕಾಗಲ್ಲ, ಪರವಾಗಿಲ್ಲ, ಅಷ್ಟು ಕಲರ್ ಇಲ್ಲ, ಆದರೂ ಲಕ್ಷಣವಾಗಿದ್ದಾರೆ. ಮತ್ತು ಇನ್ನೇ ನಿನ್ನ ಸಮಸ್ಯೆ? ಏನಿಲ್ಲ ಕಣೋ, ಅವ್ರ ಮನೆ ಕಡೆ ಸ್ವಲ್ಪ ಅಷ್ಟಕ್ಕಷ್ಟೇ, ತುಂಬ ಬಡವರು. ನಾಳೆ ದಿನ ಏನೋ ಎತ್ತೋ ಅಂತ ನನಗೆ ಭಯ ಆಗ್ತಾಯಿದೆ. ಲೋ, ಏನು ತಲೆ ಕೆಡಿಸ್ಕೋಬೇಡ, ಸುಮ್ಮನೆ ಇದ್ಬಿಡು. ನೋಡು, ಈಗ ನಾನೇ ನಿನಗೆ ಎಕ್ಸಾಂಪಲು. ಸುಮ್ಮನೆ ಶ್ರೀಮಂತರು ಮನೆ ಹುಡುಗಿರನ್ನ ಮದುವೆ ಆಗ್ಬಿಟ್ರು ಅವ್ರ ತಾಳಕ್ಕೆ ತಕ್ಕನಂಗೆ ನಾವು ಕುಣಿಯೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಅದ್ರ ಬದಲು ಬಡವ್ರ ಮನೆ ಹುಡುಗಿರ್ನಾದ್ರೂ ಮದುವೆ ಆದರೆ ಅವರು ನಮಗಾಗಿ ಆದರೂ ಇರ್ತಾರೆ, ನಾವು ಹೇಳ್ದಂಗಾದರೂ ಕೇಳ್ತಾರೆ.
ಹ್ಞೂ, ಏನೋ ಕಣೋ, ಅಮ್ಮನೂ ನಿಂತರನೇ ಹೇಳಿದ್ರು, ಅದಕ್ಕೆ ನಾನು ಒಪ್ಕೊಂಡೆ. ಮೊದಲೇ ಇಲ್ಲಿ ಅಂಗಡೀಲಿ ವ್ಯಾಪಾರ ಅಷ್ಟಕ್ಕಷ್ಟೇ, ಇನ್ನು ಹೆಂಡ್ತಿನ ಬೇರೆ ಹೇಗಪ್ಪ ಸಾಕೋದು ಅನ್ನೋದೇ ಯೋಚನೆ ಆಗಿದೆ ಕಣೋ. ನೋಡು ಹರ್ಷ, ಎಲ್ಲ ಸರಿ ಹೋಗುತ್ತೆ, ನೀನೇನು ಚಿಂತೆ ಮಾಡಬೇಡ. ಮೊದಲು ನಾನು ಹೇಳೋದನ್ನ ಕೇಳು. ನಿಮ್ಮಮ್ಮನ ಹತ್ರ ಸ್ವಲ್ಪ ಮದುವೆ ಮುಂಚೆ ಮಾತಾಡು. ಯಾಕೆಂದರೆ ನಾನು ನಿನಗೆ ಮೊದಲಿಂದನೂ ಹೇಳ್ತಾನೆ ಬಂದಿದ್ದೀನಿ, ನೀನು ಬಂದಿದ್ದ ವ್ಯಾಪಾರದ ದುಡ್ಡಲ್ಲಿ ಏನು ನಿನಗಂತ ಒಂದು ರೂಪಾಯಿ ಮಾಡ್ಕೊಳ್ದೆ ಎಲ್ಲ ತೊಗೊಂಡೋಗಿ ನಿಮ್ಮಮ್ಮನ ಕೈಗೆ ಕೊಡ್ತಿದ್ಯಾ. ಮುಂದಕ್ಕೂ ಹೀಗೆ ಆದರೆ ತುಂಬ ಕಷ್ಟ ಆಗುತ್ತೆ ಕಣೋ. ಈಗ ನಿನಗೆ ಖರ್ಚು ಏನೂ ಇಲ್ಲದೇ ಇರ್ಬೋದು, ಆದರೆ ಹೆಂಡತಿ ಬಂದಮೇಲೆ ಏನಾದರೂ ಅವ್ರು ಕೊಡಿಸು ಅಂದರೆ ಆಗ್ಲೂ ನೀನು ನಿಮ್ಮಮ್ಮನ ಹತ್ರ ದುಡ್ಡು ಕೇಳೋದು ಸರಿ ಇಲ್ಲ ಅಲ್ವಾ? ನಿನಗಾಗಿ ಸ್ವಲ್ಪನಾದರೂ ಇಟ್ಕೋಬೇಕಲ್ವೇನೋ? ಬಂದಿದ್ದ ಲಾಭದಲ್ಲಿ ಸ್ವಲ್ಪ ಆದರೂ ನೀನು ಎತ್ತಿಟ್ಕೊಳ್ಳೋ, ಮಿಕ್ಕಿದ್ದು ನಿಮ್ಮಮ್ಮನ ಕೊಡು. ಹ್ಞೂ ಕಣೋ, ನಾನು ಅದೇ ಯೋಚನೆ ಮಾಡ್ತಾಯಿದ್ದೀನಿ. ಈಗಲೇ ಎಲ್ಲದಕ್ಕೂ ಅಮ್ಮನ ಹತ್ರ ಕೈ ಚಾಚಬೇಕು. ಇನ್ನು ಅವಳು ಬಂದವಳು ಇದನ್ನೆಲ್ಲ ನೋಡಿದ್ರೆ ಏನು ತಿಳ್ಕೊತಾಳೋ ಅಂತ ನನಗೂ ಬೇಜಾರಾಗ್ತಾ ಇದೆ. ಅದಕ್ಕೆ ಕಣೋ ನಾನು ಮೊದಲಿಂದನೂ ನಿನ್ಗೆ ಹೇಳ್ತಾನೆ ಬಂದಿದ್ದಿದ್ದು, ನಿನಗೆ ಅಂತ ಸ್ವಲ್ಪ ಸೇವಿಂಗ್ಸ್ ಇಟ್ಕೋ ಸೇವಿಂಗ್ಸ್ ಇಟ್ಕೋ ಅಂತ. ಆದರೆ ನೀನು ನನ್ನ ಮಾತೇ ಕೇಳ್ತಿರ್ಲಿಲ್ಲ. ಎಲ್ಲ ಅಮ್ಮನ ಕೈಗೆ ಎತ್ಕೊಂಡೋಗಿ ಕೊಡಿವೆ, ಎಲ್ಲ ನಿನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇಸ್ಕೊತಿದ್ದೆ. ಮೊದಲೇ ಈ ಥರ ಎಲ್ಲ ನಿನಗೆ ಅಂತ ಸೇವಿಂಗ್ಸ್ ಇಟ್ಕೊಂಡಿದ್ದಿದ್ರೆ ಈ ಥರ ಎಲ್ಲ ಈಗ ಟೆನ್ಷನ್ ಮಾಡ್ಕೊಳ್ಳೋ ಅಗತ್ಯನೇ ಇರ್ತಾ ಇರಲಿಲ್ಲ. ಏನು ಮಾಡ್ಲೋ ಅಮ್ಮ, ನಾನು ಎಷ್ಟೇ ಇಲ್ಲಿಂದ ವ್ಯಾಪಾರ ಮಾಡ್ಕೊಂಡು ಕೊಟ್ರು ಅಯ್ಯೋ ಇದು ಸಾಲಲ್ಲ ಅದು ಸಾಲಲ್ಲ ಮನೆಗೆ ಸಾಲಲ್ಲ ಅಂತ ಹೇಳ್ತಾನೆ ಇರ್ತಾರೆ. ಅದಕ್ಕೆ ನಾನು ಏನೂ ಮಾಡ್ಕೊಳ್ದಿರಾ ಕೊಟ್ಬಿಡ್ತಾ ಇದ್ದೆ. ಸರಿ, ಇಷ್ಟು ದಿವಸ ಹೆಂಗೋ ನಡೀತು ಬಿಡು, ಆದರೆ ಇನ್ನು ಮುಂದೆ ಈ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡ. ಸುಮ್ಮನೆ ಈಗಲೇ ನಿಮ್ಮ ಅಮ್ಮನ ಹತ್ರ ಮಾತಾಡಿ ನಿನ್ನ ಖರ್ಚಿಗೆ ಅಂತ ಸ್ವಲ್ಪ ದುಡ್ಡು ಇಸ್ಕೊ. ಇಷ್ಟು ಅಂತ ಕೊಟ್ಟರು ಓಕೆ, ಇಲ್ಲಾಂದರೆ ಫುಲ್ ಅಂಗಡಿನ ನಿನ್ನಗೆ ಬಿಟ್ಕೊಡು ಅಂತ ಕೇಳು. ನೀನೇ ಸಂಸಾರಕ್ಕೆ ಇಷ್ಟು ಅಂತ ಕೊಡುವಂತೆ. ಹೇಗೆ ನಿಮ್ಮಣ್ಣ ನಿನ್ನ ತಮ್ಮ ಹೇಗೆ ಇಷ್ಟಿಷ್ಟು ಅಂತ ಸಂಸಾರಕ್ಕೆ ಕೊಡ್ತಾ ಇದ್ದಾರೋ ಹಾಗೆ ನೀನು ಇಷ್ಟು ತಿಂಗ್ಳಿಗೆ ಇಷ್ಟು ಅಂತ ಕೊಟ್ಬಿಡು. ಅಯ್ಯೋ ಇಲ್ಲ ಕಾರ್ತಿಕ್, ಆ ಥರ ಎಲ್ಲ ಆಗಲ್ಲ. ಯಾಕಂದರೆ ಈ ಅಂಗಡಿಗೆ ಬಂಡವಾಳ ಎಲ್ಲ ಅಮ್ಮನೇ ಅಲ್ವಾ ಹಾಕಿರೋದು, ಆ ಥರ ಎಲ್ಲ ಕೇಳೋಕ್ಕಾಗಲ್ಲ. ನೋಡೋಣ, ನನಗೂ ತಿಂಗ್ಳಿಗೆ ಇಷ್ಟು ಅಂತ ಕೊಡಮ್ಮ ಖರ್ಚಿಗೆ ಅಂತ ಕೇಳ್ತೀನಿ. ಹ್ಞೂ ಸರಿ ಬಿಡು, ಆಯಿತು. ನಿನಗಂತೂ ಎಷ್ಟು ಹೇಳಿದ್ರು ಬುದ್ಧಿ ಕಲಿಯಲ್ಲ ನೀನು. ಸರಿನಪ್ಪ, ಮತ್ತೆ ಮದುವೆ ಯಾವಾಗ? ಇನ್ನೂ ಗೊತ್ತಿಲ್ಲ ಕಣೋ, ನಾಳೆ ಏನೋ ಮಾತುಕತೆಗೆ ಬರ್ತಾರಂತೆ. ನಾಳೆ ಮಾತುಕತೆ ಆದಾಗ ಗೊತ್ತಾಗುತ್ತೆ ಯಾವಾಗ ಏನು ಅಂತ. ಮತ್ತೆ ಹುಡುಗಿ ಜೊತೆ ಏನಾದರೂ ಮಾತಾಡಿದ್ಯಾ? ಅವ್ರ ಅಭಿಪ್ರಾಯ ಏನಾದರೂ ಕೇಳಿದ್ಯೇನೋ? ಇಲ್ಲ ಕಣೋ, ಆ ಥರ ಎಲ್ಲ ಏನು ಕೇಳೋಕ್ಕೋಗ್ಲಿಲ್ಲ, ನಾನು ಮಾತು ಆಡಿಲ್ಲ. ಯಾಕೋ ಹರ್ಷ ನೀನು ಹೀಗೆ? ಅಲ್ಲ ಕಣೋ, ಹುಡುಗಿ ಹತ್ರ ಸ್ವಲ್ಪ ಪರ್ಸ್ನಲಾಗಿ ಮಾತಾಡೋದಲ್ವೇನೋ? ಆಗ ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದಾದರೂ ಗೊತ್ತಾಗ್ತಾ ಇತ್ತು. ಮತ್ತು ಅವ್ರು ಹೇಗೆ ಮಾತಾಡ್ತಾರೆ ಅನ್ನೋದ್ರ ಮೇಲೆ ನಾವು ಅವ್ರು ಹೇಗೆ ಅಂತ ತಿಳ್ಕೊಬೋದಿತ್ತು. ನಿನಗಂತೂ ಎಲ್ಲ ಹೇಳ್ಕೊಡ್ಬೇಕು. <laughs> ಹೌದೇನೋ ಕಾರ್ತಿಕ್, ಹಾಗಾದರೆ ನೀನು ಮೊದಲೇ ನಿಮ್ಮ ವೈಫ್ ಜೊತೆ ಮಾತಾಡಿದ್ದಾ? ಅವ್ರು ಹೇಗೆ ಅಂತ ಗೊತ್ತಿತ್ತಾ? ಅದು ಅದು ಅದಾಗಲ್ಲ ಕಣೋ, ಹಾಗೆಲ್ಲ ಚೆನ್ನಾಗೇ ಮಾತಾಡಿದ್ರು. ಈಗೀಗಲೇ ಇವಳು ಈ ಥರ ಆಡ್ತಿರೋದು. <laughs> ಅದಕ್ಕೆ ನೋಡು ನಾನೇನು ಮಾತಾಡೋಕ್ಕೆ ಹೋಗಿಲ್ಲ. ನೋಡೋ, ಏನೋ ಮಾತಾಡೋದಿದೆ, ಮದುವೆ ಆದಮೇಲೆ ಮಾತಾಡಿದ್ರೆ ಆಯಿತು ಬಿಡು.
ಅಷ್ಟಕ್ಕೂ ನನಗೆ ಈ ಮದುವೆ ಅನ್ನೋದರಲ್ಲಿ ಸ್ವಲ್ಪನೂ ಇಂಟ್ರೆಸ್ಟ್ ಇಲ್ಲ. ಯಾಕಾದರೂ ಮದುವೆ ಆಗಬೇಕು ಅಂತ ಅನ್ನಿಸ್ತಾ ಇದೆ. ನೋಡು ವರ್ಷ, ನೀನು ಇನ್ನೂ ನಿಮ್ಮ ಅತ್ತೆ ಮಗಳನ್ನ ಮನಸ್ಸಲ್ಲೇ ಇಟ್ಕೊಂಡು ಈ ರೀತಿ ಎಲ್ಲ ಮಾತಾಡ್ತಾ ಇದೆಯಾ ಅಂತ ಗೊತ್ತು. ಇನ್ನು ಮುಂದೆ ಆದರೂ ಆ ಮನಸ್ಸಿಂದ ಅವ್ರನ್ನ ಕಿತ್ತಾಕಿ ಮದುವೆ ಆಗೋರ ಬಗ್ಗೆ ಕನಸ್ಕಾಡು. ಏ ಇಲ್ಲ ಕಣೋ ಕಾರ್ತಿಕ್, ನಾನಂತೂ ಮೇಘನಾನ ಯಾವಾಗಲೂ ಸಂಪೂರ್ಣವಾಗಿ ಮರ್ತಿದ್ದಾಯಿತು. ಮೇಘನ ಮದುವೆ ಇನ್ನೊಬ್ರ ಜೊತೆ ಯಾವಾಗಾಯ್ತೋ ಆಗಲೇ ನಾನು ಅವಳನ್ನ ನನ್ನ ಮನಸ್ಸಿಂದ ತೆಗ್ದಾಕ್ಬಿಟ್ಟೆ. ಆದರೂ ನಿಮ್ಮ ಮಾವ ಈ ಥರ ಎಲ್ಲ ನಿಮಗೆ ಮೋಸ ಮಾಡಬಾರ್ದಿತ್ತು ಕಣೋ, ಅಲ್ವೋ? ಮೊದಲಿಂದ ನಿನಗೆ ಕೊಡ್ತೀನಿ, ಮದುವೆ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆಮೇಲೆ ಆಮೇಲೆ ಕೊಡಲ್ಲ ಅಂತ ಹೇಳಿದ್ದು ತುಂಬ ಬೇಜಾರೇ ಅಲ್ವಾ? ಏನೋ ಮಾಡ್ತೀಯಾ, ನಮ್ಮ ಮಾವನಿಗೆ ನಮ್ಮ ಅಣ್ಣ ಮತ್ತು ನಮ್ಮ ತಮ್ಮನ ಥರ ನಾನು ಒಳ್ಳೆ ಚೆನ್ನಾಗಿ ಓದಿ ಒಳ್ಳೆ ಕೆಲಸದಲ್ಲಿ ಇರ್ತೀನಿ ಅಂತ ತಿಳ್ಕೊಂಡು ಆ ಥರ ನನಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಅಂದ್ಕೊಂಡಿದ್ರು. ನಾನು ನೋಡಿದ್ರೆ ಅಪ್ಪಾಜಿಗೆ ಹುಷಾರಿಲ್ದಿದ್ದಾಗ ಕೆಲಸ ಓದ್ಬಿಟ್ಟು ಈ ಕೆಲಸಕ್ಕೆ ಬಂದು ಸೇರಿಕೊಂಡೆ. ಅದಕ್ಕೆ ಅವ್ರಿಗೆ ಬೇಜಾರು. ನಾನು ಬಟ್ಟೆ ಅಂಗಡೀಲಿ ಕೆಲಸ ಮಾಡೋದೇ ಅವ್ರಿಗೆ ಬೇಜಾರಾಗೋಯ್ತು. ಅದಕ್ಕೆ ಅವರು ಒಳ್ಳೆ ಇಂಜಿನಿಯರ್ ಅಳಿಯನ್ನ ಹುಡುಕಿ ಅವ್ರ ಮಗಳನ್ನ ಕೊಟ್ಟು ಮದುವೆ ಮಾಡಿದ್ದಾರೆ. ಏನು ಮಾಡ್ತೀಯಾ ಬಿಡು, ಪರವಾಗಿಲ್ಲ, ಎಲ್ಲ ಹಣೆ ಬರ್ದಲ್ಲಿ ಬರ್ದಿರ್ಬೇಕಲ್ವಾ, ಏನೂ ಮಾಡೋಕ್ಕಾಗಲ್ಲ. ಅಯ್ಯೋ ಬಿಟ್ಟಾಕೋ ವರ್ಷ, ನಿನ್ನಂಥ ಹುಡುಗನ ಪಡೆಯೋಕ್ಕೆ ಅವ್ರು ಕೇಳ್ಕೊಂಡು ಬಂದಿರಲಿಲ್ಲ ಅಷ್ಟೇ. ಋಣಾನ್ ಬಂದ ಅಂತ ಒಂದು ಇರುತ್ತಲ್ಲ, ಅದು ನಿಮ್ಮಿಬ್ಬರ ಮಧ್ಯೆ ಇರಲಿಲ್ಲ ಅಷ್ಟೇ. ಹ್ಞೂ ಕಣೋ ಕಾರ್ತಿಕ್, ನೀನು ಹೇಳೋದು ನಿಜಾನೇ. ಸರಿ ನಡಿ, ಇಬ್ಬರು ಕಾಫಿ ಕುಡಿತಾ ಮಾತಾಡೋಣ. ಹ್ಞೂ ಸರಿ ಬಾರೋ. ಅಂತೂ ನಿನ್ನ ಮದುವೆ ವಿಷಯ ಕೇಳಿ ನನಗಂತೂ ಖುಷಿ ಆಯ್ತಪ್ಪ. ಮನೆಯಿಂದ ಫುಲ್ಲು ಟೆನ್ಷನಾಗಿ ಬಂದಿದ್ದೆ. <laughs> ನಾನು ಹೇಳಿಲ್ವಾ ನಿನ್ನ ಜೊತೆ ಇದ್ದರೆ ನನಗಂತೂ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ಅಂತ. ಈಗ ನಂಗೆ ತುಂಬ ಖುಷಿ ಆಯಿತು ಕಣೋ. <laughs> ಸರಿ ಬಾ. ನೋಡಿದ್ರಲ್ಲ ವೀಕ್ಷಕರೇ, ಇವನು ನನ್ನ ಬೆಸ್ಟ್ ಫ್ರೆಂಡ್ ಕಾರ್ತಿಕ್ ಅಂತ. ಇವನೊಬ್ಬನೇ ನನಗೆ ಫ್ರೆಂಡ್ ಅಂತ ಇರೋದು. <laughs> ನಮ್ಮಿಬ್ಬರ ಮಧ್ಯೆ ಯಾವ ಗುಟ್ಟು ಇರಲ್ಲ. ನನ್ನ ಕಷ್ಟಕ್ಕೆ ನನಗೆ ತುಂಬ ನೋವಾದಾಗ ಇವನೇ ನನಗೆ ಎಲ್ಲದಕ್ಕೂ ಸಹಾಯ ಮಾಡೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಕಣ್ ವೀಕ್ಷಕರೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊತಿದ್ದೀವಿ. ಧನ್ಯವಾದಗಳು.